ಇಂದು ದಾವಣಗೆರೆ ನಗರದ ಎಸ್ಎಸ್ ಶಾದಿ ಮಹಲ್ನಲ್ಲಿ ಎಸ್ಡಿಪಿಐ ಪಕ್ಷದ ವತಿಯಿಂದ ಪಕ್ಷದ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿತ್ತು ಪಕ್ಷದ ಸಮಾವೇಶಕ್ಕೆ ಆಗಮಿಸಿದ ರಿಯಾಸ್ ಪಿರಂಗಿಪೇಟೆ ಪಕ್ಷದ ಕಾರ್ಯಕರ್ತರು ಆತ್ಮೀಯವಾಗಿ ಸ್ವಾಗತಿಸಿದರು No. Yeah. Yeah.

कुमार ने कहता है कि अल्लाह हमारा हीरे आपकी சகோ더라 சகோ더라 তাহলে ಸಂತೋಷ বহুত খুশি হই সূত্রা কিউ বলে তো সবাই বলা ಇಫ್ತಾರ ಮಾಡಿ ಒಂದು ಒಳ್ಳೆಯ ಉದ್ದೇಶದೊಂದಿಗೆ ಸೋಷಿಯಲ್ ಡೆವಲಪ್ಮೆಂಟ್ ಪಾರ್ಟಿ ಆಫ್ ಇಂಡಿಯಾ ಜಾತ್ಯತೀತೆಯನ್ನ ಪದೇ ಪದೇ ಎತ್ತಿ ಹಿಡಿತಾ ಇದ್ದೇವೆ ನಮಗೆ ಯಾವುದೇ ನಕಲಿ ಮುಖವಾದಗಳು ಇಲ್ಲ ಈ ಕಾರಣಕ್ಕಾಗಿ ನಾವು ಯಾರಿಗೂ ಭಯಪಡಬೇಕಾದಂತಹ ಅವಶ್ಯಕತೆ ಇಲ್ಲ ನಮ್ಮ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ವಿವಿಧ ತನಿಖಾ ಸಂಸ್ಥೆಗಳನ್ನು ಕಳಿಸಿಕೊಡ್ತಾರೆ ನಮ್ಮ ಬಹಳ ಸರೂರು ಬೇರೆ ಯಾವುದೇ ಎಷ್ಟು ದೊಡ್ಡ ಕಾರ್ಯಕ್ರಮಗಳಲ್ಲಿ ಅವರು ಮಾಡಬೇಕಿದ್ರೂ ಪರವಾಗಿಲ್ಲ ನಾವು ಮಾಡುವಂತಹ ಮಾತುಗಳನ್ನ ಅವರು ಈಡೇರಿಸಿದ್ರೀಕರಣ ಮಾಡಲೇಬೇಕು ಅನ್ನುವಂತಹ ತಾಕೀತು ಆದೇಶಗಳು ಮೇಲಧಿಕಾರಿಯಿಂದ ಮತ್ತು ಬಿಜೆಪಿಗಳಿಂದ ಸಂಘ ಪರಿವಾರದಿಂದ ಅವರಿಗೆ ಪದೇ ಪದೇ ಸಿಗ್ತಾ ಇರ್ತಾರೆ ನನಗೆ ಈ ಅಧಿಕಾರಿ ವರ್ಗದವರೊಂದಿಗೆ ಹೇಳಿದ್ದೇ ಇರುವಂತದ್ದು ನೀವು ನಮ್ಮ ಹಿಂದೆ ఒకవేళ బీజేపీ హిందే అథవా సంఘ పరివార